BJP JDS ದೋಸ್ತಿಯ ಮಧ್ಯೆ ಜೋರಾಯಿತು ತಿಕ್ಕಾಟ. HDK ವಿರುದ್ಧ ತಿರುಗಿ ಬಿದ್ದಿರುವಂತದ್ದು BYVijayendra. ಯಾವುದೇ ಕಾರಣಕ್ಕೂ ಪ್ರೀತಂ ಗೌಡ ಅವರಿಗೆ ನೀಡಿರುವಂತಹ ಉಸ್ತುವಾರಿಯನ್ನ ಬದಲಿಸಲ್ಲ. jds ಹೇಳಿದಂತೆ ಕೇಳಿದ್ರೆ ರಾಜ್ಯದಲ್ಲಿ bjp ಉಳಿಯೋದಿಲ್ಲ. ಅಮಿತ್ ಶಾ ಮುಂದೆ ವಿವರಣೆಯನ್ನ ನೀಡಿದ್ದಾರೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ. ಜೆಡಿಎಸ್ನವರು ಎಲ್ಲಾ ವಿಚಾರದಲ್ಲೂ ಮೇಲುಗೈ ಸಾಧಿಸ್ತಾರೆ. ಹಾಸನ, ಮಂಡ್ಯ, ಮೈಸೂರು, ರಾಮನಗರದಲ್ಲಿ ನಮ್ಮ ಪಕ್ಷ ಚೆನ್ನಾಗಿ ಬೆಳೀತಾ ಇದೆ. ಪ್ರೀತಂ ಗೌಡ, ಸಿಪಿ ಯೋಗೇಶ್ವರ್ ಅವರನ್ನ ಬಿಟ್ಟುಕೊಟ್ರೆ bjp ಸಂಘಟನೆ ಕಷ್ಟ. ಈ ಭಾಗದಲ್ಲಿ ಮುಂದೆ ನಮ್ಮ ಪಕ್ಷ ಸರ್ವನಾಶವಾಗಿ ಹೋಗುತ್ತೆ. ಜೆಡಿಎಸ್ನವರು ಬರಲಿ ಬರದೇ ಇರಲಿ, ನಾವು ಪಾದಯಾತ್ರೆಯನ್ನ ಮಾಡುವಂಥದ್ದು ಖಚಿತ. ಅಮಿತ್ ಶಾ ಮುಂದೆ ಎಲ್ಲವನ್ನ ವಿವರಿಸಿದ್ದಾರೆ BYVijayendra. ರಾಜ್ಯ bjp ನಾಯಕರಿಗೂ ಸಂದೇಶವನ್ನ ಕೂಡ ರವಾನಿಸಿದ್ದಾರೆ. HDK ಡಾಮಿನೇಷನ್ ಕ್ಯಾರೆಕ್ಟರ್ಗೆ ರಾಜ್ಯ ಬಿಜೆಪಿಯ ಕೆಲವರು ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ನಿನ್ನೆಯಷ್ಟೇ ನೇರವಾಗಿ ರಾಜ್ಯ ಬಿಜೆಪಿಯ ಮೇಲೆ ಗುಡುಗಿದ್ರು HDK. ಇದೀಗ ವಿಜಯೇಂದ್ರ ಖಡಕ್ ನಿಲುವಿನಿಂದಾಗಿ ಹೆಚ್ಚಾಯಿತು ದೋಸ್ತಿಯ ತಿಕ್ಕಾಟ. HDK ವಿರುದ್ಧ ತಿರುಗಿ ಬಿದ್ದಿದ್ದಾರೆ BYVijayendra. ಯಾವುದೇ ಕಾರಣಕ್ಕೂ ಪ್ರೀತಂ ಗೌಡ ಅವರಿಗೆ ನೀಡಿರುವಂತಹ ಉಸ್ತುವಾರಿಯನ್ನ ಬದಲಿಸಲ್ಲ. jds ಹೇಳಿದಂತೆ ಕೇಳಿದ್ರೆ ರಾಜ್ಯದಲ್ಲಿ bjp ಉಳಿಯೋದಿಲ್ಲ ಅಂತ ಹೇಳಿ ಇನ್ನು ಜೆಡಿಎಸ್ನವರು ಎಲ್ಲಾ ವಿಚಾರದಲ್ಲೂ ಕೂಡ ಮೇಲುಗೈಯನ್ನ ಸಾಧಿಸ್ತಾರೆ. ಅಮಿತ್ ಶಾ ಮುಂದೆ ವಿವರಣೆಯನ್ನ ನೀಡಿರುವಂತದ್ದು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು. ಹಾಸನ, ಮಂಡ್ಯ, ಮೈಸೂರು, ರಾಮನಗರದಲ್ಲಿ ನಮ್ಮ ಪಕ್ಷ ಚೆನ್ನಾಗಿ ಬೆಳೀತಾ ಇದೆ. ಪ್ರೀತಂ ಗೌಡ, ಸಿಪಿ ಯೋಗೇಶ್ವರ್ ಅವರನ್ನ ಬಿಟ್ಟುಕೊಟ್ರೆ bjp ಸಂಘಟನೆ ಕಷ್ಟ. ಈ ರೀತಿಯಾಗಿ ವಿವರಣೆಯನ್ನ ನೀಡಿರುವಂತದ್ದು ಅಮಿತ್ ಶಾ ಅವರಿಗೆ.